Bigg Boss Kannada season 12ರ ಈ ವಾರದ ಉತ್ತಮ ಮತ್ತು ಕಳಪೆ, ಸೊ ಇದ್ರ ಬಗ್ಗೆ ಮಾತಾಡೋಣ. ಹಾಗೇನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಬಿಗ್ ಅಪ್ಡೇಟ್ ಇದೆ. ಇದರ ಜೊತೆಗೆ ಮತ್ತೊಂದು ದೊಡ್ಡ ಅಪ್ಡೇಟ್ ಕೂಡ ಇರುವಂಥದ್ದು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮತ್ತು ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬಿಗ್ ಅಪ್ಡೇಟನ್ನೇ ನೋಡ್ಕೊಂಡು ಬರೋಣ. ಈ ಪ್ರತಿದಿನ ಕೂಡ ಶನಿವಾರದಂದು ಶೂಟಿಂಗ್ ಆಗ್ತಾ ಇತ್ತು. ಶನಿವಾರದಂದು ಶನಿವಾರದ ಎಪಿಸೋಡ್ ಅಂದರೆ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ ಕೂಡ ಅದೇ ದಿನ ಶೂಟ್ ಆಗ್ತಾ ಇತ್ತು ಮತ್ತು ರವಿವಾರದ ಎಪಿಸೋಡ್ ಕೂಡ ಅದೇ ದಿನ ಶೂಟ್ ಆಗ್ತಾ ಇತ್ತು. ಸೊ ಹೀಗಾಗಿ ಲೈವ್ ಸ್ಟ್ರೀಮ್ ಏನಿದೆ ಅದನ್ನ ಶನಿವಾರ ಆಫ್ ಮಾಡಲಾಗ್ತಾ ಇತ್ತು. ಸೊ ಶನಿವಾರದಂದು ಎಷ್ಟು ಗಂಟೆಗೆ ಅಂತ ಹೇಳಿದ್ರೆ 9 ಗಂಟೆಗೆ ಲೈವ್ ಸ್ಟ್ರೀಮ್ ಅನ್ನ ಸ್ಟಾಪ್ ಮಾಡಲಾಗ್ತಾ ಇತ್ತು ಜಿಯೋ ಹಾಟ್ಸ್ಟಾರ್ ಅಲ್ಲಿ. ಹಾಗೆಯೇ ಅದನ್ನ ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ಆನ್ ಮಾಡಲಾಗ್ತಾ ಇತ್ತು. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಶುಕ್ರವಾರದಂದೇನೆ ಇವಾಗ ಶೂಟಿಂಗ್ ಅನ್ನ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಶನಿವಾರ ಮಾರ್ಕ್ ಸಿನಿಮಾದ ಇವೆಂಟ್ ಇರೋದ್ರಿಂದ ಶುಕ್ರವಾರವೇ ಈ ಶೂಟಿಂಗ್ ನ ಮಾಡಲಾಗುತ್ತೆ. ಶನಿವಾರ ಮತ್ತು ರವಿವಾರ ಎರಡು ದಿನದ ಶೂಟಿಂಗ್ ನ ಶುಕ್ರವಾರದ ದಿನವೇ ಅಂದ್ರೆ ನಾಳೆನೆ ಶೂಟ್ ಮಾಡಲಾಗುತ್ತೆ. ಸೊ ಹೀಗಾಗಿನೇ ಲೈವ್ ಸ್ಟ್ರೀಮ್ ಅನ್ನ ನಾಳೆ ರಾತ್ರಿ 9:30ಕ್ಕೆ ಸ್ಟಾಪ್ ಮಾಡ್ತಾರೆ. ಶುಕ್ರವಾರ ರಾತ್ರಿ 9:30ಕ್ಕೆ ಲೈವ್ ಸ್ಟ್ರೀಮ್ ಜಿಯೋ ಹಾಟ್ಸ್ಟಾರ್ ಅಲ್ಲಿ ಕಂಪ್ಲೀಟ್ ಆಗಿ ಸ್ಟಾಪ್ ಆಗುತ್ತೆ ಮತ್ತು ಅದನ್ನ ರವಿವಾರ ಬೆಳಿಗ್ಗೆ 6 ಗಂಟೆಗೆ ಪ್ರಸಾರ ಮಾಡಲಾಗುತ್ತೆ. ಅಂದ್ರೆ ಮತ್ತೆ ಜಿಯೋ ಹಾಟ್ಸ್ಟಾರ್ ನಲ್ಲಿ ಲೈವ್ ಆನ್ ಆಗುತ್ತೆ. ಸೊ ಈ ರೀತಿಯಾಗಿ ಆಗುತ್ತೆ. ಇದು ಒಂದು ಬಿಗ್ ಅಪ್ಡೇಟ್. ಸೊ ಈ ಅಪ್ಡೇಟ್ ಅನ್ನ ತಿಳ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಹೋಗೋಣ. ಉತ್ತಮ ಮತ್ತು ಕಳಪೆ. ಸೊ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಈ ವಾರ ಉತ್ತಮದ ಬಗ್ಗೆ ಮಾತಾಡೋದಾದ್ರೆ ಮೊದಲನೇದಾಗಿ ಯಾರು ಕೂಡ ಅಷ್ಟೊಂದು ಟಾಪ್ ನಾಚ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ ಉತ್ತಮ ಅಂತ ಕೊಡುವಂತಹ ರೇಂಜ್ಗೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳನ್ನ ಒಂದ್ ಸ್ವಲ್ಪ ಕನ್ಸಿಡರ್ ಮಾಡೋದಾದ್ರೆ ಟಾಸ್ಕ್ ಆಗಿನೇ ಓವರ್ ಆಲ್ ಆಗಿ ಕೆಲವೊಂದಿಷ್ಟು ವಿಷಯಗಳನ್ನ ಕನ್ಸಿಡರ್ ಮಾಡೋದಾದ್ರೆ ಮ್ಯೂಟೆಂಟ್ ರಘು ಅವರು ಈ ಸಲ ಉತ್ತಮ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ಅಶ್ವಿನಿ ಗೌಡ ಅವರು ಕೆಲವೊಂದಿಷ್ಟು ಸಿಚುವೇಶನ್ ಅಲ್ಲಿ ಪದ ಬಳಕೆ ಮಾಡಿದ್ದು ಸ್ವಲ್ಪ ಮಿತಿ ಮೀರ್ತು. ಅದನ್ನ ಬಿಟ್ರೆ ಟಾಸ್ಕ್ ಅಂತ ಬಂದ್ರೆ ತುಂಬಾನೇ ಚೆನ್ನಾಗೇನೆ ಆಡಿದ್ರು. ಹಾಗೇನೆ ಬಜರ್ ಆದ್ಮೇಲೆ ಹೂಟರ್ ಆದ್ಮೇಲೂ ಕೂಡ ಇಲ್ಲಿ ಕಾವ್ಯ ಅವರ ಮೇಲೆ ತಮ್ಮ ವೇಟನ್ನ ಬಿಟ್ಟಿದ್ದೇನಿದೆ, ಸೊ ಅದು ಸರಿಯಾಗಿರ್ಲಿಲ್ಲ ಆ ಒಂದು ವಿಷಯ ಮತ್ತೆ ಅವ್ರು ಮಾತಾಡಿದಂತಹ ಮಾತುಗಳು. ಸೊ ಅದು ಸ್ವಲ್ಪ ಓವರ್ ಆಯ್ತು. ಅದನ್ನ ಬಿಟ್ರೆ ಟಾಸ್ಕ್ ಅಲ್ಲೆಲ್ಲ ಚೆನ್ನಾಗೇನೆ ಆಡ್ತಾ ಇದ್ರು. ಬಟ್ ಇಂತಹ ವಿಷಯಗಳು ಆಗಿರೋದ್ರಿಂದ ಇವರನ್ನ ಯಾರು ಕೂಡ ಉತ್ತಮಕ್ಕೆ ಜಾಸ್ತಿ ಕನ್ಸಿಡರ್ ಮಾಡೋದಿಲ್ಲ. ಬಟ್ ಮ್ಯೂಟೆಂಟ್ ರಘು ಅವರು ಟಾಸ್ಕ್ ಅಂತ ಬಂದ್ರೆ ಚೆನ್ನಾಗೇನೆ ಆಡಿದ್ದಾರೆ. ಗಿಲ್ಲಿ ಜೊತೆ ಆ ಒಂದು ಹೈಟ್ ಮಿಸ್ ಮ್ಯಾಚ್ ಆಗಿದ್ರಿಂದ ಅಲ್ಲಿ ಕಾಂಬಿನೇಷನ್ ವರ್ಕೌಟ್ ಆಗಲಿಲ್ಲ, ಬಿಟ್ರೆ ಬಾಕಿ ಎಲ್ಲ ಚೆನ್ನಾಗೇನೆ ಹೋಯ್ತು. ಇನ್ನು ತುಂಬಾ ಜನ ಕಾವ್ಯ ಅವ್ರ ಹೆಸರನ್ನ ಆಬ್ವಿಯಸ್ಲಿ ತಗೊಂಡೇ ತಗೊಳ್ತಾರೆ. ಈ ವಾರದ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ. ಸೊ ಉತ್ತಮ ಅಂತ ಬಂದ್ರೆ ಇವರಿಗೆ ಕೊಡುವಂತಹ ಚಾನ್ಸ್ ಕೂಡ ಇದೆ. ಕನ್ಫರ್ಮ್ ಆಗಿ ಹೇಳ್ತೀನಿ, ಸ್ವಲ್ಪ ಹೊತ್ತು ವೇಟ್ ಮಾಡಿ. ಇನ್ನು ಕಳಪೆ ಬಗ್ಗೆ ಮಾತಾಡೋದಾದ್ರೆ ರಾಶಿಕಾ ಶೆಟ್ಟಿ ಅವರು 100% ಈ ವಾರದ ಕಳಪೆ. ಯಾಕೆಂತ ಹೇಳಿದ್ರೆ ಉಸ್ತುವಾರಿಯಿಂದ ಹಿಡಿದು ಕ್ಯಾಪ್ಟನ್ಸಿಂದ ಹಿಡಿದು ಇಲ್ಲಿ ಫೇವರಿಸಮ್ ಅಂತ ತಗೊಳ್ಳೋದು ಅದು ಕೂಡ, ಹಾಗೇನೆ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಕೂಡ ಫೇವರಿಸಮ್ ಆಯ್ತು ಅಂತ ಅನಿಸ್ತಾ ಇತ್ತು ಕ್ಲಿಯರ್ ಆಗಿನೇ. ಸೂರಜ್ ಅವರು ತುಂಬಾ ಕಡೆ ಕೈಯನ್ನ ಬಿಟ್ಟಿದ್ರು, ಸ್ಟಿಲ್ ಅಲ್ಲಿ ಸಪೋರ್ಟ್ ಮಾಡ್ತಾನೆ ಇದ್ರು, ಕೈ ಬಿಡೋ ರೀತಿನಲ್ಲಿ ಇಲ್ಲ. ಅಂದ್ರೆ ಆ ಒಂದು ಬಕೆಟ್ನ ಶೇಪ್ ಹಂಗೇನೆ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಫಾಸ್ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅದನ್ನ ಇಲ್ಲಿ ರಾಶಿಕಾ ಅವರು ಫಾಲೋ ಮಾಡ್ಲೇ ಇಲ್ಲ ಅಂತಾನೆ ಹೇಳ್ಬಹುದು. ಆಲ್ಮೋಸ್ಟ್ ಅವರಿಗೆ ಸಾಕಷ್ಟು ಅಡ್ವಾಂಟೇಜ್ ಆಯ್ತು. ಹಾಗೇನೆ ಇನ್ನೊಂದೆಡೆ ಬೇರೆ ಟಾಸ್ಕ್ಗಳ ವಿಷಯಕ್ಕೂ ಕೂಡ ಬಂದರೆ ಅಲ್ಲೂ ಕೂಡ ಅವರಿಂದ ಸರಿಯಾದಂತಹ ನಿರ್ಧಾರ ಇರಲಿಲ್ಲ. ಉಸ್ತುವಾರಿನಲ್ಲಿ ತುಂಬಾನೇ ಫ್ಲಾಪ್ ಆದರು ಅಂತಾನೆ ಹೇಳ್ಬಹುದು. ಸಾಕಷ್ಟು ಫೇವರಿಸಮ್ ಎದ್ದು ಕಾಣಿಸ್ತಾ ಇತ್ತು. ಸೊ ಹೀಗಾಗಿ ರಾಶಿಕಾ ಅವರಿಗೆ ಮನೆ ಮಂದಿ ಎಲ್ಲ ಸೇರಿ ಕಳಪೆ ಕೊಡ್ತಾರೆ. ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ವಾರ ಒಂದು ಮೊದಲನೇದಾಗಿ ಈ ವಾರ ನಾಮಿನೇಷನ್ ಅಲ್ಲೇ ಯಾರ ಹೆಸರು ಬಂದಿದೆಯೋ ಅವರೆಲ್ಲರಿಗೂ ಕೂಡ ಒಂದು ರೀತಿ ಲಕ್ ಅಂತಾನೆ ಹೇಳ್ಬಹುದು. ಅಥವಾ ಯಾರೆಲ್ಲ ಸೀಕ್ರೆಟ್ ರೂಮಿಗೆ ಹೋಗಿದಾರೋ ಧ್ರುವಂತ್ ಹಾಗೇನೆ ರಕ್ಷಿತಾ, ಸೊ ಅವರಿಗೆ ಫೇವರಿಸಮ್ ತರ ಆಗಬಾರ್ದು ಅನ್ನೋ ಕಾರಣದಿಂದ ಕೂಡ ಇರಬಹುದು. ಬಿಗ್ ಬಾಸ್ ಈ ವಾರ ವೋಟಿಂಗ್ ಲೈನ್ಸ್ ಅನ್ನು ಓಪನ್ ಮಾಡಿಲ್ಲ. ಸೊ ಹೀಗಾಗಿ ನೋ ಎಲಿಮಿನೇಷನ್ ವೀಕ್ ಆಗಿರಲಿದೆ. ಇದರ ಜೊತೆಗೆ ಮತ್ತೊಂದು ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ವಾರ ಯಾವುದೇ ರೀತಿಯಾಗಿ ಉತ್ತಮ ಇರೋದಿಲ್ಲ ಅನ್ನುವಂತಹ ಒಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಹಾಗೇನೆ ಈ ವಾರ ಕಳಪೆ ಕೂಡ ಯಾರಿಗೂ ಕೂಡ ಕೊಡೋ ರೀತಿನಲ್ಲಿ ಇಲ್ಲ. ಸೊ ಹೀಗಾಗಿ ಈ ವಾರ ನೋ ಎಲಿಮಿನೇಷನ್ ವೀಕ್, ನೋ ಉತ್ತಮ ವೀಕ್, ನೋ ಕಳಪೆ ವೀಕ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಉತ್ತಮ ಕಳಪೆ ಕೂಡ ಇಲ್ಲ, ಹಾಗೇನೆ ಎಲಿಮಿನೇಷನ್ ಕೂಡ ಇಲ್ಲ ಈ ವಾರ. ಸೊ ಎಲಿಮಿನೇಷನ್ ಆದ್ರೆ ಅದು ರಜತ್ ಮತ್ತೆ ಚೈತ್ರ ಕುಂದಾಪುರ ಇವರಿಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬಹುದು. ಅದನ್ನ ಬಿಟ್ರೆ ನಾಮಿನೇಟ್ ಆಗಿರುವಂತಹ ಯಾವುದೇ ಸ್ಪರ್ಧಿಗಳು, ಅಂದ್ರೆ ಇವರಿಬ್ರು ವೈಲ್ಡ್ ಕಾರ್ಡ್ ಅಂತ ಅಂದ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ, ಬಟ್ ಅವ್ರು ವೈಲ್ಡ್ ಕಾರ್ಡ್ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಅವರಿಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅದನ್ನ ಬಿಟ್ಟು ಉಳಿದಿರುವಂತಹ ಯಾವುದೇ ಸ್ಪರ್ಧಿಗಳು ಎಲಿಮಿನೇಟ್ ಆಗೋದಿಲ್ಲ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ಈ ಒಂದು ಮಾಹಿತಿ ನಿಮಗೆ ತಲುಪಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಹಾಗೇನೆ ನಿಮ್ಮ ಪ್ರಕಾರ ಅಕಸ್ಮಾತ್ ಆಗಿ ಉತ್ತಮ ಮತ್ತು ಕಳಪೆ ಅನ್ನುವಂತಹ ಕಾನ್ಸೆಪ್ಟ್ ಇದ್ದಿದ್ರೆ ಯಾರಿಗೆ ಉತ್ತಮ ಸಿಗಬೇಕಾಗಿತ್ತು, ಯಾರಿಗೆ ಕಳಪೆ ಸಿಗಬೇಕಾಗಿತ್ತು, ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಇದೇ ರೀತಿ ಹೆಚ್ಚಿನ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ ಅನ್ನ ಮೊದಲು ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ರಾತ್ರಿ 11 ಗಂಟೆ ಆಗ್ತಾ ಇದೆ. ಸೊ ಈ ಸಮಯದಲ್ಲಿ ವಿಡಿಯೋ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆಯಿಂದ ಎಫರ್ಟ್ ಅಂತೂ ಇದ್ದೇ ಇರುತ್ತೆ, ಬಟ್ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ನಮಗೆ ಮೋಟಿವೇಶನ್ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.